ನಮಸ್ಕಾರ ವೀಕ್ಷಕರೇ, News Prime 24x7 kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಅಥಣಿ ತಹಶೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆಗಿಳಿದ ರೈತರು. ತಕ್ಷಣದಿಂದಲೇ ಗ್ರಾಮಗಳಿಗೆ ಟ್ಯಾಂಕರ್ ಮೂಲಕ ನೀರು ಪೂರೈಸುವಂತೆ ರೈತ ಮುಖಂಡ ಮಹಾದೇವ್ ಮಡಿವಾಳ್ ಆಗ್ರಹ. ಬರಗಾಲದಲ್ಲಿ ನೀರಿನ ಸಮಸ್ಯೆ ತೀವ್ರವಾಗಿತ್ತು. ಬೇಸಿಗೆ ಆರಂಭಕ್ಕೂ ಮುನ್ನವೇ ಗ್ರಾಮದಲ್ಲಿ ನೀರಿಗಾಗಿ ಹಾಹಾಕಾರ ಭುಗಿಲೆದ್ದಿದೆ. ಅಥಣಿ ತಾಲೂಕಿನ ಗ್ರಾಮಗಳಿಗೆ ನೀರು ಪೂರೈಸಲು ತಾಲೂಕಾಡಳಿತ ನಿರ್ಲಕ್ಷ್ಯ ತೋರಿದ್ದು, 15 ದಿನದಲ್ಲಿ ಪ್ರತಿ ಗ್ರಾಮಗಳಿಗೆ ಟ್ಯಾಂಕರ್ ಮೂಲಕ ನೀರು ಪೂರೈಸುವಂತೆ ರೈತ ಮುಖಂಡ ಮಹಾದೇವ್ ಮಡಿವಾಳ್ ಆಗ್ರಹಿಸಿದ್ದಾರೆ. ಇನ್ನು ರಾಜ್ಯದೆಲ್ಲೆಡೆ ಬರಗಾಲ ತಾಂಡವಾಡ್ತಾ ಇದೆ. ಇದು ಕುಂದಾನಗರಿಯ ತಾಲೂಕುಗಳನ್ನು ಕೂಡ ಬಿಟ್ಟಿಲ್ಲ. ಬರಗಾಲದಲ್ಲಿ ಕುಡಿಯುವ ನೀರು ಪೂರೈಕೆ ಮಾಡುವುದು ಸರ್ಕಾರಕ್ಕೆ ದೊಡ್ಡ ಸವಾಲಾಗಿದೆ. ಅಂತರ್ಜಲ ಮಟ್ಟ ಕಡಿಮೆ ಆಗಿರೋದ್ರಿಂದ ಹಳ್ಳಿಗಳಲ್ಲಿ ಇರುವ ಬೋರ್ವೆಲ್ನಲ್ಲಿ ನೀರು ಕೂಡ ಸಿಗ್ತಾ ಇಲ್ಲ. ಇದರಿಂದಾಗಿ ಕಾವೇರಿ ನೀರಿಗೆ ಫುಲ್ ಡಿಮ್ಯಾಂಡ್ ಹೆಚ್ಚಾಗಿದೆ. ಆದರೆ ಕಾವೇರಿ ಜಲಾನಯದಲ್ಲೂ ಕೂಡ ನೀರಿನ ಮಟ್ಟ ಇಳಿಕೆ ಆಗಿರೋದ್ರಿಂದ ನೀರಿನ ಬವಣೆ ಹೆಚ್ಚಾಗಿದ್ದು, ಇತ್ತ ಅಥಣಿ ತಾಲೂಕಿನ ಗ್ರಾಮಗಳಲ್ಲೂ ಹನಿ ನೀರಿಗಾಗಿ ಜನ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಇಂದು ಅಥಣಿ ತಹಶೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ ರೈತ ಸಂಘಟನೆ ಶೀಘ್ರದಲ್ಲಿ ಟ್ಯಾಂಕರ್ ಮೂಲಕ ನೀರು ಪೂರೈಸದಿದ್ರೆ ಮುಂಬರುವ ದಿನದಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದ್ದು, ರೈತರ ಮನವಿ ಸ್ವೀಕರಿಸಿದ ಅಥಣಿ ಉಪ ತಹಶೀಲ್ದಾರ್ ಬಿವೈ ಹೊಸ್ಕೇರಿ ಟ್ಯಾಂಕರ್ ಮುಖೇನ ನೀರು ಪೂರೈಸಿ ನೀರಿನ ಸಮಸ್ಯೆ ಬಗೆಹರಿಸುವುದಾಗಿ ಭರವಸೆ ಕೊಟ್ಟಿದ್ದಾರೆ.
ದಿವಸ ಜಗ್ಬೋದು. ಅದಕ್ಕೆ ತಕ್ಷಣ ನಮ್ಮ ಸರ್ಕಾರದವರಾಗ್ಲಿ, ಜಿಲ್ಲಾಧಿಕಾರಿ ಅವರು ಎಚ್ಚೆತ್ತುಕೊಂಡ ಒಂದು 2 TMC ಕೊಯ್ನಾದಿಂದ ನೀರು ಬಿಡಿಸ್ಕೊಂಡು ಇದ್ರೊಳಗೆ ಬಿಡಿಸ್ರೆ ನಮ್ಗೆ ಜೂನ್ವರೆಗೆ ಜಗ್ತೈತೆ ಅಂತೇಳಿ ಇವತ್ತು ನಾವು ಒಂದು ಒತ್ತಾಯಪೂರ್ವಕವಾಗಿ ಮನವಿ ಕೊಡಕ್ಕೆ ಬಂದಿದ್ವಿ. ಆಮೇಲೆ ಈ ಫ್ಯಾಕ್ಟ್ರಿಗಳ ಬರಗಾಲದೊಳಗೆ ಕಬ್ಬಿನ ಬಾಕಿ ಕೆಲವೊಂದು ಫ್ಯಾಕ್ಟ್ರಿ ಅವ್ರು ಉಳ್ಸ್ಕೊಂಡಾರ, ಅದನ್ನ ತಕ್ಷಣ ಇಸಕ್ ಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡಕ್ಕೆ ಇವತ್ತೊಂದು ಚಿಕ್ಕ ಪುಟ್ಟ ಮನವಿ ಕೊಡಕ್ಕೆ ಬಂದಿದ್ದೀವಿ. ಇದು ಆಗದಿದ್ರ 15 ದಿನದೊಳಗೆ ಆಗದೆ ಇದ್ರ ಒಂದು ಉಗ್ರವಾದ ಹೋರಾಟ ಈ ತಹಶೀಲ್ದಾರ್ ಆಫೀಸ್ ಮುಂದೆ ಸಾವಿರಾರು ರೈತರು ಕೂತ್ಕೊಂಡ ರಾತ್ರಿ ಹಗಲ ನಿರಂತರ ಕುಂಡ್ರುವಂತ ವ್ಯವಸ್ಥೆ ಆಗ್ತೈತೆ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ ಇಷ್ಟಪಡ್ತೀನಿ.